ನದಿಯ ದಂಡೆಯಲೊಂದು ಮರ, ನದಿಯಲ್ಲಿ ಒಂದು ಮರ. ನದಿಯ ದಂಡೆಯಲೊಂದು ಮರ, ನದಿಯಲ್ಲಿ ಒಂದು ಮರ. ಮೇಲೆ ನಿಜವಾದ ಮರ, ಕೆಳಗೆ ಬಿಂಬಿಸಿದ ಮರ. ಮೇಲೆ ನಿಜವಾದ ಮರ, ಕೆಳಗೆ ಬಿಂಬಿಸಿದ ಮರ. ಕಾವ್ಯ, ನಾಟಕ, ಕಾದಂಬರಿ, ಕತೆ, ಲಾವಣಿ, ಸಿನಿಮಾಗಳಿಂದ Kannada ಭಾಷೆ ಮತ್ತು ಸಂಸ್ಕೃತಿಯನ್ನು ಸಮೃದ್ಧಗೊಳಿಸಿದ ಬರಹಗಾರ ಚಂದ್ರಶೇಖರ ಕಂಬಾರ.
ಪದ್ಯ ಬರೆಯೋದು ನನ್ನ ಹವ್ಯಾಸ. ಪದ್ಯ ರಚನೆ ಮಾಡ್ತಿದ್ದೆ ಆವಾಗ, ಅಂದರೆ ಬೈತಿರಲಿಲ್ಲ, ರಚನೆ ಮಾಡೋದು.
ಬೆಳಗಾವಿ ಜಿಲ್ಲೆ ಘೋಡಗೇರಿ ಎಂಬ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ಕಂಬಾರರು ಗೋಕಾಕ, ಬೆಳಗಾವಿ, Dharwad ದ ಗಂಡು ಭಾಷೆಯ ಸೊಗಡನ್ನು Kannada ಸಾಹಿತ್ಯಕ್ಕೆ ತಂದವರು. ಮುಗುಳು, ಹೇಳತೇನ ಕೇಳ, ತಕರಾರಿನವರು, ಸಾವಿರದ ನೆರಳು, ಬೆಳ್ಳಿ ಮೀನು, ಅಕ್ಕಕ್ಕೂ ಹಾಡುಗಳೇ, ಹಂಪಿಯ ಕಲ್ಲುಗಳು, ಈವರೆಗಿನ ಹೇಳತೇನ ಕೇಳ, ಎಲ್ಲಿದೆ Shivapur ಮೊದಲಾದವು ಇವರ ಕವನ ಸಂಕಲನಗಳು. ಇವರು ಬರೆದ ಮಹಾಕಾವ್ಯ ಚಕೋರಿ.
ನಾನು ಚಿಕ್ಕಂದಿನಿಂದ ದನ ಕಾಯೋದ್ರಿಂದ ಹಿಡಿದು ಅಲ್ಲಿವರೆಗೆ ನೆನಪುಗಳನ್ನು ನಾವು ಹೇಗೆ ಹಿಡಿತಿದ್ದೀವಿ? ನಾವು ನೆನಪುಗಳನ್ನು ಹಿಡಿಯೋದು, ಇಟ್ಕೊಳ್ಳೋದು ಓರಾಲಿಟಿಯಿಂದ. ಜನಪದ ಕತೆ ಹೇಳ್ತಿದ್ದೀವಿ, ಇಲ್ಲ ಹಾಡು ಕಟ್ತಿದ್ದೀವಿ, ಏನಾದರೂ ಮಾಡಿ ಹಾಗೆ ಆ ನೆನಪುಗಳನ್ನು ನಾವು ಕಾದಿಟ್ಕೋತೇವೆ ಕಥೆಗಳ ಮೂಲಕ ಅಥವಾ ಹಾಡುಗಳ ಮೂಲಕ, ಮೌಖಿಕವಾಗಿ ಬರುವ ಹಾಡುಗಳ ಮೂಲಕ ನೆನಪುಗಳನ್ನು ಇಟ್ಕೊಳ್ತೇವೆ. ಮನುಷ್ಯ ನಮ್ಮ ಒಂದು ಭಾಷೆಗೆ ಎರಡು ಇರ್ತವೆ, ಒಂದು ನೆನಪುಗಳಿರ್ತವೆ, ಇನ್ನೊಂದು ಕನಸುಗಳಿರ್ತವೆ. ಇವೆರಡರಲ್ಲಿ ಯಾವುದು ಒಂದು ಇಲ್ಲದೆ ಹೋದರೂ ಕೂಡ ಅದು ಆ ಭಾಷೆ ಭಾಷೆ ಅನಿಸೋದಿಲ್ಲ.
ನವ್ಯ ಚಳವಳಿಯ ಉಚ್ಛ್ರಾಯ ಕಾಲಘಟ್ಟದಲ್ಲಿ ಹೊರಬಂದ ಕವನ ಸಂಕಲನ ಮುಗುಳು. ಕಂಬಾರರ ಕವನಗಳಲ್ಲಿ ಜಾನಪದ ಗೀತೆಗಳ ಗೇಯತೆ, ಉತ್ತರ ಕರ್ನಾಟಕದ ಆಡುಭಾಷೆಯ ಸೊಬಗನ್ನು ಕಾಣಬಹುದು. ಹೇಳತೇನ ಕೇಳ ಕವನದಿಂದ ಪ್ರಾರಂಭವಾಗಿ ಅವರ ಸುಮಾರು ಕವನ, ನಾಟಕ, ಕಾದಂಬರಿಗಳ ಕ್ರಿಯೆ ನಡೆಯುವ ಜಾಗ Shivapur. ಕಂಬಾರರಿಗೆ Shivapur ಒಂದು ಕಾಲ್ಪನಿಕ ಆದರ್ಶ ಸಮಾಜ. ಶಿಖರ ಸೂರ್ಯ ಕಾದಂಬರಿ, ಎಲ್ಲಿದೆ Shivapur ಕವನ ಸಂಕಲನ, ಶಿವರಾತ್ರಿ ನಾಟಕದಲ್ಲಿಯೂ ಶಿವಾಪುರವೆಂಬ ಆದರ್ಶ ಸಮಾಜದ ಚಿತ್ರಣವಿದೆ.
Shivapur ವಾಗಲಿ, ಸಾವಳಗಿ ಶಿವಲಿಂಗೇಶ್ವರವಾಗಲಿ ಕೇವಲ ಊರುಗಳಲ್ಲ, ಅವು ಆಧ್ಯಾತ್ಮದ ಸಂಕೇತಗಳು. ಕಂಬಾರರು ಪ್ರಸ್ತುತ ಕಾಲದ ರಾಜಕೀಯ ಹಾಗೂ ಬದಲಾವಣೆಗಳ ತುಡಿತಕ್ಕೆ ಸ್ಪಂದಿಸುವ ಬರಹಗಾರ. Rishyashringa, ಜೋಕುಮಾರ ಸ್ವಾಮಿಯಿಂದ ಹಿಡಿದು ಶಿಖರ ಸೂರ್ಯ, ShivanaDangura, ಮಹಮೂದ್ ಗಾವಾನ್ ಇದಕ್ಕೆ ಉದಾಹರಣೆ. ಸಂಗ್ಯಾಬಾಳ್ಯ ಅನಬೇಕೋ, ಅಲಿಬಾಬಾ ಮತ್ತು 40 ಮಂದಿ ಕಳ್ಳರು, ಪುಷ್ಪರಾಣಿ, ಕಿಟ್ಟಿ ಕತೆ, ಕಾಡು ಕುದುರೆ, ನಾಯಿ ಕಥೆ, ಸಿರಿಸಂಪಿಗೆ, ಹುಲಿಯ ನೆರಳು, ಬೆಪ್ತಕಡಿ ಬೋಳೇಶಂಕರ, ತುಕ್ರನ ಕನಸು, ಮಹಾಮಾಯಿ, ಶಿವರಾತ್ರಿ ಮೊದಲಾದವು ಇವರು ಬರೆದ ನಾಟಕಗಳು. Janapada ಹಾಗೂ ಆಧುನಿಕ ನಾಟಕೀಯ ಪ್ರಕಾರಗಳ ಮಿಶ್ರಣವನ್ನು ನಾವು ಈ ನಾಟಕಗಳಲ್ಲಿ ಕಾಣಬಹುದು.
ಸಾವಿರದ ಶರಣವ್ವ Karimaayi ತಾಯೇ.
ಅಣ್ಣ ತಂಗಿ, Karimaayi, GK ಮಾಸ್ತರರ ಪ್ರಣಯ ಪ್ರಸಂಗ, ಸಿಂಗಾರೆವ್ವ ಮತ್ತು ಅರಮನೆ, ಶಿಖರ ಸೂರ್ಯ, ShivanaDangura, ಚಾಂದಬಿ ಸರಕಾರ ಇವರ ಕಾದಂಬರಿಗಳು. ಸಂಗೀತ, ಕಾಡುಕುದುರೆ, ಸಿಂಗಾರೆವ್ವ ಮತ್ತು ಅರಮನೆ ಕಾದಂಬರಿಯನ್ನು ಸಿನಿಮಾ ಮಾಡಿದ್ದ ಕಂಬಾರರು GK ಮಾಸ್ತರರ ಪ್ರಣಯ ಪ್ರಸಂಗ ಕಾದಂಬರಿಯನ್ನು ಕಿರುತೆರೆಗೂ ಅಳವಡಿಸಿದ್ದಾರೆ. ಚೀನಾದ ದೊಡ್ಡ ಕಮ್ಯುನಿಸ್ಟ್ ನಾಯಕ ಮಾವೋತ್ಸೆ ತುಂಗನ ಬಗ್ಗೆ ಮರೆತೆನೆಂದರೆ ಮರೆಯಲಿ ಹ್ಯಾಂಗ ಮಾವೋತ್ಸೆ ತುಂಗ ಎಂದು ಕಂಚಿನ ಕಂಠದಲ್ಲಿ ಹಾಡಿ ಕೇಳುಗರನ್ನು ತನ್ಮಯರಾಗಿಸುವ ಕಂಬಾರರು ಕಾವ್ಯದ ದನಿಯನ್ನು ಸ್ಪಷ್ಟವಾಗಿ ಕೇಳಿಸುವಂತೆ ಮಾಡಿದವರು ಎಂದರೆ ಅತಿಶಯೋಕ್ತಿಯಲ್ಲ.